ಜಿಲ್ಲಾಧಿಕಾರಿಗಳಿಗೆ ಈಗಲೂ ಕೂಡ ಮನವಿ ಮಾಡ್ತಾ ಇದ್ದೀವಿ, ಪ್ರಾಧಿಕಾರದ ಆಯುಕ್ತರಿಗೆ ಮನವಿ ಮಾಡ್ತಾ ಇದ್ದೀವಿ, ನಗರಾಭಿವೃದ್ಧಿ ಸಚಿವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಕೂಡ್ಲೆ ಸರಿ ಮಾಡಿ. ಪೊಲೀಸ್ ಇಲಾಖೆ, ಪೊಲೀಸ್ ಆಯುಕ್ತರು ಇವರ ಚಲನವಲನಗಳ ಮೇಲೆ ನಿಗಾ ಇಡಿ. ಒಳ್ಳೆಯವರಿದ್ದಾರೆ, ಆದ್ರೆ ಕುಟುಂಬಗಳಿಗೆ ವಿಷ ಹಾಕಿ ಕೇಸ್ ಬುಕ್ ಆಗಿರೋರು, ತ್ರೀ not seven ಇರೋರು ಎಲ್ಲರೂ ಕೂಡ ಅಂಥವ್ರು ಮಾಹಿತಿ ಹಕ್ಕುದಾರ ಅಂತ ಹೋಯ್ತಾರೆ. ಕಾನೂನು ಸುವ್ಯವಸ್ಥೆ ಹಾಳಾಗುತ್ತೆ. ನೀವು ಪ್ರತಿ ಚೇಂಬರ್ಗೂ ಸಿ ಸಿ ಕ್ಯಾಮ್ರಾ ಹಾಕಿ, ಯಾವುದೇ ಕೇಸ್ ವರ್ಕರ್ ಹತ್ರ, ಯಾವುದೇ ಅಧಿಕಾರಿ ಹತ್ರ ಹೋಗಿ ಧಮಕಿ ಹಾಕ್ಲಿಕ್ಕೆ ಅವಕಾಶ ಇಲ್ಲ, ಫೈಲ ನೋಡ್ಲಿಕ್ಕೆ ಅವಕಾಶ ಇಲ್ಲ. ಅದಕ್ಕೊಂದು ಚೇಂಬರ್ ಮಾಡಿ, ಸಂಪರ್ಕಾಧಿಕಾರಿನ ಬಂದು ಕಾಂಟ್ಯಾಕ್ಟ್ ಮಾಡ್ಲಿ. ಯಾರು ಕೇಸ್ ವರ್ಕರ್ ಹತ್ರ ಹೋಗಿ ತೊಂದರೆ ಕೊಡ್ತಾರೆ, ಜನಸಾಮಾನ್ಯರು ಬಿಟ್ಟು ಈ ಆರ್ ಟಿ ಐನವರು ಅವ್ರ ಮೇಲೆ ಇಮ್ಮಿಡಿಯೇಟ್ ಆಗಿ ಕೇಸ್ ರಿಜಿಸ್ಟರ್ ಮಾಡಿ. ಪ್ರಾಧಿಕಾರದ ಅಧಿಕಾರಿಗಳಿಗಿನ್ನ ಕೆಲವರು ಆರ್ ಟಿ ಐನವರ ದಬ್ಬಾಳಿಕೆ ಜಾಸ್ತಿ ಆಯ್ತಾ ಇದೆ. ಇದೇ ರೀತಿ ಮುಂದುವರೆದ್ರೆ ಇನ್ನು ಹದಿನೈದು ದಿವಸ ಗಡುವು ಕೊಟ್ಟಿದ್ದೀವಿ. ನಾವುಗಳೇ ಸಾವಿರಾರು ಸಂಖ್ಯೆನಲ್ಲಿ ಪ್ರಾಧಿಕಾರದ ಪ್ರತಿಯೊಬ್ರು ಕೇಸ್ ವರ್ಕರ್ ಹತ್ರ ಹೋಗ್ಬೇಕಾಗುತ್ತೆ. ಈ ಸಂದರ್ಭ ನಿಮ್ಮೆಲ್ಲರಲ್ಲಿ ನಾವು ಒತ್ತಾಯ ಮಾಡೋದು, ಹೋಗೋದು, ಮೊಬೈಲಲ್ಲಿ ಜೆರಾಕ್ಸ್ ತಗೊಳ್ಳೋದು, ಹೆದರ್ಸೋದು, ವಸೂಲಿ ಮಾಡೋದು. ಒಳ್ಳೆಯವ್ರು ಇದ್ದಾರೆ, ಒಳ್ಳೆಯವ್ರ ಬಗ್ಗೆ ನಾನು ಚರ್ಚೆ ಮಾಡಲ್ಲ. ಇದನ್ನ ಪೊಲೀಸ್ ಆಯುಕ್ತರು ನಿಗಾ ವಹಿಸ್ಬೇಕು. ಏನ್ ಮಾಡ್ತಾ ಇದೆ ನಿಮ್ ಇಂಟೆಲಿಜೆನ್ಸ್? ಈಗ ನಿಮ್ಮ ಮೂಲಕ ರಾಜ್ಯದ ರೈತರಿಗೆ ಮತ್ತೆ ಮೈಸೂರು ನಗರದ ರೈತರಿಗೆ ಮನವಿ ಮಾಡುವಂಥದ್ದು, ಈ ರೀತಿ ಏನಾದ್ರು ಕಂಡೀಷನ್ ಹಾಕಿ ನಿಮಗೆ ಕೊಟ್ರೆ ಒಂದು ಕಚೇರಿ ಮುಂದೆ ಹೋರಾಟ ಮಾಡಿ, ನಾವು ಮಾಡ್ತೀವಿ.
ಮತ್ತೆ ನಾನು ನಗರಾಭಿವೃದ್ಧಿ ಕಾರ್ಯದರ್ಶಿ ಅವರಿಗೆ ಮಾತನಾಡಿದ್ದೀನಿ, ಅವ್ರಿಗೂ ಮನವಿ ಮಾಡಿದ್ದೀನಿ. ಅವರು ಕೂಡ ಅಮೆಂಡ್ಮೆಂಟ್ನ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ ಸರ್ ಅಂತ ಹೇಳಿದ್ದಾರೆ. ಸಚಿವರಿಗೂ ಕೂಡ ಪತ್ರ ಬರಿತಾ ಇದ್ದೀನಿ, ಕೂಡಲೇ ಇದನ್ನ ಬದಲಾವಣೆ ಮಾಡಿ, ನೀವು ಟೋಲ್ ಫಿಕ್ಸ್ ಮಾಡಿ, ಪಿ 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 ಮಾಡ್ಲಲ್ಲಿ ರೋಡ್ ಡೆವಲಪ್ ಮಾಡಿ, ಅದೇ ರೈತರಿಂದ ಅದೇ ಸಾರ್ವಜನಿಕರಿಂದ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಟೋಲ್ ಕಲೆಕ್ಟ್ ಮಾಡುವಾಗ ರೈತ ಉಚಿತವಾಗಿ ಜಮೀನ ಬಿಟ್ಕೊಡ್ಬೇಕು ರಸ್ತೆ ಅಗಲೀಕರಣಕ್ಕೆ ಅಂದ್ರೆ ಯಾವ ನ್ಯಾಯನ್ರಿ ಇದು? ಯಾವ ಆಕ್ಟಲ್ಲಿ ಇದೆ? ನಾವು ಕೂಡ ಹೋರಾಟ ಮಾಡ್ತೀವಿ ಇದನ್ನ. ಪಾಪ ಯಾರೋ ಒಂದ್ ಪೆಟ್ರೋಲ್ ಬಂಕ್ ಹಾಕಿರ್ತಾನೆ, ಎಮರ್ಜೆನ್ಸಿ ಅವನ್ಗೆ, ಇವರು ಅಲ್ಲಿ ಕೊಡಲ್ಲ ಅಂತ ಅವರು ತೊಂದರೆ ಕೊಡ್ತಾರೆ. ನಾನು ಮೈಸೂರ್ದು ಮೊನ್ನೆ ಗಲಾಟೆ ಮಾಡಿ ವಾಪಸ್ ಹಂಗೆ ಕೊಡಿಸ್ದೆ, ತೆಗೀರಿ ಯಾವ ಆಕ್ಟಲ್ಲಿ ಇದೆ ಅಂತ ಹೇಳಿ. ಈ ರೀತಿಯ ಕಾನೂನು ಬಾಹಿರವಾದಂತ ಒತ್ತಡಕ್ಕೆ ರೈತರು ಮಣಿಯಂಥದ್ದು ಬೇಡ. ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ನಗರಾಭಿವೃದ್ಧಿ ಸಚಿವರು, ಅಧಿಕಾರಿಗಳು ಇದ್ರ ಬಗ್ಗೆ ಚರ್ಚೆ ಮಾಡಿ ಆಕ್ಟಲ್ಲಿ ಏನಿದೆ ಅದನ್ನು ಬದಲಾವಣೆ ಆಗ್ಬೇಕು, ಆಕ್ಟಲ್ಲಿ ಇಲ್ಲದೆ ಇರ್ತಕ್ಕಂಥದ್ದನ್ನ ಕಂಪಲ್ಸರಿ ಮಾಡುವಂಥ ಕೆಲಸನ ಮಾಡಬೇಡಿ ಅನ್ನುವಂಥ ಒತ್ತಾಯನ ನಿಮ್ಮೆಲ್ಲರ ಮೂಲಕ ಮಾಡ್ತಾ ಇದ್ವಿ. ಕ್ವಶನ್ ಇದೆ ಹೀಗೆ. ಎಲ್ರಿಗೂ ನಮಸ್ಕಾರ. ಬಹಳ ದಿವ್ಸಗಳಾದ್ಮೇಲೆ ಎಲ್ಲಾರನ್ನೂ ಒಂದ್ಸಾರಿ ಭೇಟಿ ಮಾಡೋಣ ಅಂತ ಕರ್ಸಿದ್ವಿ.